ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ರಾಜಲಾಂಛನ ಸಂಸ್ಥೆ ಮತ್ತು ಶ್ರೀ ದುರ್ಗಾ ಫೌಂಡೇಶನ್ ಹಾಗೂ ಕರ್ತವ್ಯ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಮತ್ತು ಸ್ವಚ್ಛತಾ ಕಿಟ್ಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಹಾಗೆಯೇ ಆರೋಗ್ಯ ಮತ್ತು ಸ್ವಚ್ಛತೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಆರೋಗ್ಯ ಮತ್ತು ಸ್ವಚ್ಛತಾ ಕಿಟ್ಗಳನ್ನು ವಿತರಣಾ ಕಾರ್ಯಕ್ರಮವನ್ನು ಡಿವೈಎಸ್ಪಿ ಎಲ್ವೈ ರಾಜೇಶ್ ರವರು ಉದ್ಘಾಟಿಸಿ ಶುಭ ಕೋರಿದರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ತವ್ಯ ಫೌಂಡೇಶನ್ ಸಂಸ್ಥಾಪಕರಾದ ಜಯಶ್ರೀ, ಶ್ರೀ ದುರ್ಗಾ ಫೌಂಡೇಶನ್ ಸಂಸ್ಥಾಪಕರಾದ ಮಧುಶ್ರೀ, ರಾಜಲಾಂಛನ ಸಂಸ್ಥೆಯ ಕೋರ್ ಕಮಿಟಿ ಕಾರ್ಯದರ್ಶಿ ಖಾನ್, ಸದಸ್ಯರಾದ ಮಹೇಶ್, ರಾಜಲಾಂಛನ ಸಂಸ್ಥೆಯ ಸರ್ಜಾಪುರ ಘಟಕದ ಅಧ್ಯಕ್ಷ ವಿನಯ್ ಕುಮಾರ್ ದಂಡಗಿ, ಉಪಾಧ್ಯಕ್ಷೆ ಕೀರ್ತಿಗೌಡ, ಸದಸ್ಯರಾದ ಸುಗುಣ, ಕೌಶಿಕ್ ಗೌಡ, ಶ್ರೀ ದುರ್ಗಾ ಫೌಂಡೇಶನ್ನ ಪದಾಧಿಕಾರಿಗಳಾದ ವಿನೋದ್ ಕರ್ತವ್ಯ, ಪವಿತ್ರ, ಅನುಷಾ, ವಿಜಯ್ ಕುಮಾರ್, ಕರ್ತವ್ಯ ಫೌಂಡೇಶನ್ನ ಪದಾಧಿಕಾರಿಗಳಾದ ಅಶೋಕ್, ಜ್ಯೋತಿ, ಸದಾಶಿವ ಶರ್ಮಾ, ಶಿಕ್ಷಕರಾದ ರಮಾಮಣಿ, ಜ್ಯೋತಿ, ನಿರ್ಮಲಾ ಹಾಗೂ ಮತ್ತಿತರರು ಹಾಜರಿದ್ದರು.
ಬರೀ ಫೌಂಡೇಶನ್ ಅಲ್ಲ, I say it as an emotion. So first ಪ್ರಾಜೆಕ್ಟಲ್ಲಿ ನಾವು ಗೌರ್ಮೆಂಟ್ ಶಾಲಾ ಮತ್ತು ಕಾಲೇಜ್ ಮಕ್ಕಳಿಗೆ ಸ್ಕಿಲ್ ಟ್ರೈನಿಂಗ್ ಕೊಡ್ತೀವಿ. ಈಗ ನಿಮಗೆ ಎಕ್ಸಾಮ್ ಬರ್ತಾ ಇದೆ, ಎಕ್ಸಾಮಲ್ಲಿ ನೀವು ಹೇಗೆ ಪ್ರಿಪೇರ್ ಆಗಬೇಕು ಅಂತ ಅದಕ್ಕೊಂದು ಪ್ರೋಗ್ರಾಮ್ ಕೊಡ್ತೀವಿ. ಮತ್ತು ನೀವು ಎಕ್ಸಾಮ್ ಆದಮೇಲೆ ನೀವು ಟೆಂತ್ಗೆ ಏನು ಹೋಗಿ ಆದಮೇಲೆ ಹೇಗೆ ಓದಬೇಕು ಅಂತ ಟ್ರೈನಿಂಗ್ ಕೊಡ್ತೀವಿ, ಅದು ಒಂದು. ಮತ್ತು ಇನ್ನೊಂದು ಶುಚಿ ಸಂಕಲ್ಪ, ಮತ್ತೊಂದು ಅಮೃತ ಹಾಲ್. ಇದೆಲ್ಲ ಇರೋದು ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೈಜೀನ್ ಅಂದ್ರೆ ಏನಂತ ಹೇಳಿದ್ರೆ, ಕಂಟಿನ್ಯೂಯಸ್ ನೀವೇನು ಶುಚಿತ್ವವನ್ನು ಕಾಪಾಡ್ಕೊಳ್ತೀರಾ ಅಥವಾ ಏನು ನೀವು ಮೇಂಟೈನ್ ಮಾಡ್ತೀರಾ ನಿಮ್ಮ ಆ, ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಕ್ಕೆ ನಾವು ಕಂಟಿನ್ಯೂಸ್ ಆಗಿ ಆ ಪ್ರೋಸೆಸ್ ಇದ್ರೆ ಮಾತ್ರ ನಾವು ಹೈಜೀನ್ ಅಂತ ಹೇಳ್ತೀವಿ. ಹಾಗಾದ್ರೆ ಹೈಜೀನ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಯಾವ್ದೆಲ್ಲ ಆಸ್ಪೆಕ್ಟ್ಸ್ ಅನ್ನ ನೋಡ್ಬೇಕು ಅಂದ್ರೆ, ಮೊದಲನೇದಾಗಿ ನಮ್ಮ ದೇಹವನ್ನ ನಾವು ಶುಚಿತ್ವವಾಗಿ ಇಟ್ಕೊಳ್ಬೇಕು, ಎರಡನೇದು ನಾವು ಹಾಕೊಳ್ಳುವಂತಹ ಬಟ್ಟೆ, ಮೂರನೇದು ನಾವಿರುವಂತಹ ಎನ್ವೈರ್ಮೆಂಟ್, ನಾವಿರುವಂತಹ ಪರಿಸರ. ಮೂರನ್ನು ಕೂಡ ನಾವು ಶುಚಿತ್ವವನ್ನು ಕಾಪಾಡಿಕೊಂಡ್ರೆ ಮಾತ್ರ ನಾವು ಹೈಜೀನ್ ಅಲ್ಲಿ ಇದ್ದೀವಿ, ಹೈಜೀನ್ ಆಗಿ ಇದ್ದೀವಿ ಅಂತ ಹೇಳಲಿಕ್ಕೆ ಸಾಧ್ಯ.
ಈಗ ನಮ್ಮದು ರಾಜಲಾಂಛನ ಸಂಸ್ಥೆ ಆರು ವರ್ಷ ಆಯಿತು. ನಾವು ನಿಮ್ಮಲ್ಲಿ ಬಂದು ತುಂಬ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಇಲ್ಲಿ ಓದಿದಂಥ ಮಕ್ಕಳಿಗೆ ನಾವು ಒಂದು ಒಳ್ಳೆ ಎಜುಕೇಷನ್ ಕೊಡೋ ನಿಟ್ಟಿನಲ್ಲಿ ಯಾರ್ಯಾರು ನೈಂಟಿ ಪರ್ಸೆಂಟ್ ಮಾಡಿದರು, ಒಂದಿಬ್ಬರು ಮಕ್ಕಳಿಗೆ ನಾವು ಇಲ್ಲಿಂದ ಕಾಲೇಜ್ ಫೀಸ್ ಕಟ್ಕೊಟ್ಟಿದ್ದೀವಿ.
ನಮಗೆ ಪ್ರತಿ ಸಲನೂ ಈ ಥರ ಯಾರಾದರೂ ಮಕ್ಕಳು ಚೆನ್ನಾಗಿ ಓದಿದಾಗ, ಅವರು ಮಾರ್ಕ್ಸ್ ತೆಗೆದಾಗ ಅದನ್ನು ಜ್ಯೋತಿ ಮೇಡಮ್ ಅವರು ನಮಗೆ ಅವರೇ ಖುದ್ದಾಗಿ ತಿಳಿಸ್ತಾರೆ. ಎಲ್ಲ ಮಕ್ಕಳು ವೆರಿಫಿಕೇಷನ್ ಮಾಡಿ, ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಎಲ್ಲ ಅವರೇ ಮಾಡಿಬಿಟ್ಟು ನಮಗೆ ತಿಳಿಸ್ತಾರೆ. ನಮ್ಮಿಂದ ನಮ್ಮ ಸಂಸ್ಥೆ ಮತ್ತು ನಮ್ಮ ಸ್ಪಾನ್ಸರ್ಗಳ ಕಡೆಯಿಂದ ನಾವು ಆ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಹಾಗಾಗಿ ನಾನು ಈ ರಾಜಲಾಂಛನ ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮಕ್ಕಳೇ, ನಮ್ಮ ಕೈಲಿ ಎಲ್ಲ ಆಗುತ್ತೆ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಕೂರೋದು ಬೇಡ ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ ಸರು. ಅದನ್ನು ಗಮನ ಇಟ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಯಾರೂ ಕದಿಯಲಾರದ ವಸ್ತು ಅಂದರೆ ಯಾವುದು ಅಲ್ವಾ? ಅದನ್ನು ನಾವು ಪಡ್ಕೋಬೇಕೇ ವಿನಃ ಇನ್ನೊಬ್ಬರಿಂದ ಪಡೆಯೋದಲ್ಲ. ಅದು ನಮ್ಮಾಗೆ ನಾವು ಪಡ್ಕೋಬೇಕು, ಕಷ್ಟಪಡಬೇಕು. ಅದಕ್ಕೆ ಕಷ್ಟಪಡೋದೇನು ಬೇಡ, ಇಷ್ಟಪಟ್ಟು ಓದಿ, ಖಂಡಿತ ಅದು ನಮ್ಮ ಹಿಂದೆ ಬರುತ್ತೆ. ಯಾವುದು ನಮ್ಮ ಕೈಲಿ ಆಗಲೇ ಆಗಲ್ಲ ಅನ್ನೋ ಹಾಗಿಲ್ಲ, ಎಲ್ಲವೂ ನಮ್ಮ ಕೈಲಿ ಆಗುತ್ತೆ. ಹಾಗಾಗಿ ಇವರೆಲ್ಲ ನಿಮಗೆ ಒಂದು ರೀತಿ ಮಾದರಿ ಆಗ್ತಾರೆ ನೋಡಿ. ಇಂಥವರೆಲ್ಲ ಬಂದು ಅನೇಕ ಸಂಸ್ಥೆಗಳಿಂದ ನಮಗೆ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಭವಿಷ್ಯತ್ತಿಗೆ ಅನುಕೂಲ ಆಗಲಿ ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ.
ಮೊದಲನೇದಾಗಿ ಕೇಳಿಸ್ಕೊಳೋದು ಬಹಳ ಇಂಪಾರ್ಟೆಂಟ್. ಎರಡನೇದು ಅರ್ಥ ಮಾಡ್ಕೋಬೇಕು. ಮೂರನೇದು ಮನೆಗೆ ಹೋದ್ಮೇಲೆ ಒಂದ್ಸಲ ಜ್ಞಾಪಿಸ್ಕೋಬೇಕು, ಏನು ಹೇಳಿದ್ರು ಇವತ್ತು ಟೀಚರು ಅಂತ. ಅದನ್ನ ಮತ್ತೆ ಸಾಧ್ಯ ಆಯ್ತಂದ್ರೆ ಒಂದ್ಸಲ ಬರೆಯೋಕ್ಕೆ ಟ್ರೈ ಮಾಡಬೇಕು points wise. So education is listening, ಕೇಳಿಸ್ಕೊಳೋದು, understanding, ಅರ್ಥ ಮಾಡ್ಕೊಳೋದು, ಮೂರನೇದು ರಿಟೆನ್ಷನ್, ಜ್ಞಾಪಕ ಇಟ್ಕೊಳೋದು, ನಾಲ್ಕನೇದು ಕೇಳಿದಾಗ ರೀಪ್ರೊಡ್ಯೂಸಿಂಗ್, ಅದನ್ನು ಮತ್ತೆ ವಾಪಸ್ ಕೊಡ್ತಕ್ಕಂಥದ್ದು. ಇದನ್ನು ನೀವು ಮಾಡಿದ್ರೆ, ನಾನು ಕೆಳಗಡೆ ನೋಡ್ಕೊಂಡು ಬಂದೆ, ನೈಂಟಿ ಏಯ್ಟ್ ಪರ್ಸೆಂಟ್ ನಿಮ್ಮ ಸ್ಕೂಲಿಂದ ತಗೊಂಡು ಒಬ್ರಿಗೆ ಬಂದಿದ್ದಾರೆ. ಒಂದಷ್ಟು ಜನ ನೈಂಟಿ ಸೆವೆನ್ ಪರ್ಸೆಂಟ್ ತೊಗೊಂಡಿದ್ದಾರೆ, ಏಯ್ಟಿ ಮೇಲೆ ತುಂಬ ಜನ ತಗೊಂಡಿದ್ದಾರೆ. ಸೊ ನೀವು ಈ ಪ್ರಿನ್ಸಿಪಲ್ಸ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ನೀವು ಈಗ ಏನು ಪರ್ಸೆಂಟೇಜ್ ತಗೊಳ್ತಾ ಇದ್ದೀರಾ, ಟ್ರಸ್ಟ್ ಮೀ, ಅದಕ್ಕಿಂತ ಇನ್ನ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ನಿಮ್ಮದು. ಇವತ್ತು ನೀನು ಅರವತ್ತು ಪರ್ಸೆಂಟ್ ತಗೊಳ್ತಾ ಇದ್ರೆ, ಈಗ ಹೇಳಿದಿನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ನಿಂದಾಗುತ್ತೆ. So you can jump twenty percent. ಬರೀ ಸಿಂಪಲ್ ಫಾರ್ಮುಲಾ. ಬೆಳಗ್ಗೆ ಕ್ಲಾಸಲ್ಲಿ ಪಾಠ ಮಾಡೋಕೆ ಚೆನ್ನಾಗಿ ಕೇಳಿಸ್ಕೋಬೇಕು, ಅರ್ಥ ಆಗಲ್ಲ, ಅರ್ಥ ಆಗಲಿಲ್ಲ ಅಂದರೆ ಹೋಗಿ ಮತ್ತೆ ಟೀಚರ್ನ ಕೇಳಿ. ಕ್ಲಾಸ್ ಆದಮೇಲೆ, ಪೀರಿಯಡ್ ಆದಮೇಲೆ, ಮೇಡಮ್ ನೀವು ಇದೇನೋ ಹೇಳ್ಕೊಟ್ರಿ ನಂಗೆ ಅರ್ಥ ಆಗಿಲ್ಲ, ಇನ್ನೊಂದ್ಸಲ ಹೇಳ್ತೀರಾ ಮೇಡಮ್ ಅಂತ ಖುಷಿಯಾಗಿ ಹೇಳ್ಕೊಡ್ತಾರೆ ನಿಮ್ಮ ಟೀಚರ್ಸ್. ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಕ್ಕಂಥ ಒಳ್ಳೆ ಟೀಚರ್ಸು ಯಾವ ಪ್ರೈವೇಟ್ ಸ್ಕೂಲಲ್ಲೂ ಸಿಗಲ್ಲ. ಗೌರ್ಮೆಂಟ್ ಸ್ಕೂಲ್ ಬರ್ತಕ್ಕಂಥ ಟೀಚರ್ಸ್ ಎಲ್ಲರೂ ಮೆರಿಟಲ್ಲಿ ತುಂಬ ಮಾರ್ಕ್ಸ್ ತಗೊಂಡು ಜಾಸ್ತಿ ಪರ್ಸೆಂಟೇಜ್ ತಗೊಂಡು ಚೆನ್ನಾಗಿ ನಾಲೆಡ್ಜ್ ಇರೋದ್ರಿಂದ ಅವ್ರು ಗೌರ್ಮೆಂಟಲ್ಲಿ ಸೆಲೆಕ್ಷನ್ ಆಗ್ತಾರೆ.
ಅವ್ರಿಗೆ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಚೈಲ್ಡ್ ಸೈಕಾಲಜಿ ಹೇಳ್ಕೊಟ್ಟಿರ್ತಾರೆ. ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಇದೆಲ್ಲ ಗೊತ್ತಿರಲ್ಲ. ಸೊ ಇವತ್ತಿನ ದಿವಸ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ತುಂಬಾ ಜನ ಸೆಲೆಕ್ಷನ್ ಆಗಿ ಪಾಸ್ ಆಗಿ ಬರ್ತಾ ಇರೋದ್ರಲ್ಲಿ ನಿಮ್ ತರ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಂಡ್ ಬಂದಿರೋ ಮಕ್ಕಳೇ ಜಾಸ್ತಿ ಸಕ್ಸಸ್ ಆಗ್ತಾ ಇರೋದು. ಯಾಕೆ ಗೊತ್ತಾ? ನಿಮ್ಮಲ್ಲಿ ಎಷ್ಟು ಜನ ಬಸ್ ಹತ್ಕೊಂಡ್ ಬರ್ತೀರಾ ಊರುಗಳಿಂದ? ಕೈ ಎತ್ತಿ ನೋಡ್ದಾ? ಸೂಪರ್, ನೀವು ಡೌನ್. ಎಷ್ಟು ಜನ ನಡ್ಕೊಂಡ್ ಬರ್ತೀರಾ ಮನೆಯಿಂದ ಸ್ಕೂಲ್? ಕೈ ಎತ್ತಿ. ಓ, ಇನ್ನೂ ಸೂಪರ್, ವೆರಿ ಗುಡ್, ಡೌನ್. ನೀವು ಬರ್ತಾ ಬರ್ತಾ ದಾರಿನಲ್ಲಿ ಎಷ್ಟೊಂದು ನೋಡಕ್ ಸಿಗುತ್ತೆ, ಎಷ್ಟು ಜನ ಜೊತೆ ಮಾತಾಡಕ್ ಸಿಗುತ್ತೆ, ಬಸ್ಸಲ್ಲಿ ಎಷ್ಟು ಸಲ ಇದು ಮಾಡ್ತೀರಾ, ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಟ್ರಾನ್ಸಾಕ್ಷನ್ ಬರುತ್ತೆ, ಮತ್ತೊಂದು ಗೊತ್ತಾಗುತ್ತೆ. ಇದನ್ನ ಮಾಡ್ಕೊಂಡು ಬರೋಂಥ ಮಕ್ಕಳು ನೀವು ಗಟ್ಟಿಯಾಗಿ ನಿಲ್ತೀರಾ. ಪ್ರೈವೇಟ್ ಸ್ಕೂಲಲ್ಲಿ ಕಾರಲ್ಲಿ ತಗೊಂಬಂದು ದಬಾಕ್ತಾರೆ, ಕಾರಲ್ಲಿ ಹತ್ಕೊಂಡೋಗಿ ಮನೇಲಿ ಬಿಸಾಕ್ತಾರೆ, ಮನೇಲಿ ಕುತ್ಕೊಂಡು ಮೊಬೈಲ್ ಆಡ್ಕೋತಾರೆ, ಇನ್ನೇನು ಗೊತ್ತಿರಲ್ಲ. ಅಂಗಡಿಗೆ ಹೋಗಿ ಅರ್ಧ ಕೆಜಿ ಈರುಳ್ಳಿ ತಗೊಂಬಂದ್ರೆ ಎಂತ ಈರುಳ್ಳಿ ತರಬೇಕು ಗೊತ್ತಾಗಲ್ಲ. ಟೊಮೆಟೊ ತಗೊಂಬಂದ್ರೆ ಹಿಂಗೆ ಹಿಂಗೆ ನೋಡ್ತಾ ಇರ್ತಾರೆ, ಅವ್ನು ಕೆಟ್ಟೋಗಿರೋದು ಹಾಕೊಟ್ರೆ ತಗೊಂಡು ಸ್ಟೈಲಾಗಿ ಇಟ್ಕೊಂಬಂದು ಮನೆಗೆ ಕೊಟ್ಬಿಡ್ತಾರೆ, ಟೊಮೆಟೊ ತಗೊಂಬಂದಿನಿ ಅಂತ. ಹೌದಲ್ಲ? ನಿಮ್ಗೆ ಚೆನ್ನಾಗಿರೋ ಟೊಮೆಟೊ ಹೆಂಗಿರ್ಬೇಕು ಅಂತ ಗೊತ್ತು, ಟೊಮೆಟೊ ಕೋಲ್ ಕೋಲಾಗಿದೆ, ಸ್ವೀಟ್ ಆಗಿರುತ್ತೆ, ಹುಳಿ ಬರಲ್ಲ ಅಂತ ಗೊತ್ತು. ಕ್ಯಾರೆಟ್ ಆದ್ರೆ ಪ್ರೆಸ್ ಮಾಡಿ ನೋಡ್ಬೇಕು, ಫ್ರೆಶ್ ಇದೆಯಲ್ಲ ಅಂತ ನೋಡೋಕ್ ಗೊತ್ತು. ಸೌತೆಕಾಯಿ ತಗೋಬೇಕಾದ್ರೆ ಹೆಂಗ್ ತಗೋಬೇಕು ಅಂತ ಗೊತ್ತು. ಶಂಶುದ್ದೀನ್ ಅಲ್ಲೇ ಕೂತ್ಕೊಳ್ಳಿ. ಈ ತರ ನಿಮಗೆ ಪ್ರತಿಯೊಂದು ಗೊತ್ತಲ್ಲ. ಸೊ ಅದು ಬಹಳ ಮುಖ್ಯ. ಇದು ಸರ್ಕಾರಿ ಶಾಲೆ ಮಕ್ಕಳಿಗೆ ಬಹಳ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೀವೇ ಬೇರೆಯವ್ರಿಗಿನ್ನ ಜಾಸ್ತಿ ಮಾರ್ಕ್ಸ್ ತೊಗೊಳಕ್ಕಾಗೋದು, ಜೀವನದಲ್ಲಿ ಸಕ್ಸಸ್ ಆಗೋದು. ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಎಷ್ಟು ಮಾರ್ಕ್ಸ್ ತಗೊಳ್ತೀರಾ ಅದೊಂದೇ ಜೀವನದಲ್ಲಿ ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಅಪ್ಪ ಅಮ್ಮನಿಗೆ ನೀವು ಎಷ್ಟು ಒಳ್ಳೆ ಮಕ್ಕಳಾಗಿದ್ದೀರಾ. ನಿಮ್ ತಾಯಿ ಅಡಿಗೆ ಮಾಡ್ತಾರೆ, ಹೋಗ್ ನಂಗೆ ಬೇಡ, ಇವತ್ತು ಸರಿ ಇಲ್ಲ, ಯಾವಾಗಲೂ ಉಪ್ಪಿಟ್ಟು ಮಾಡಿದ್ಯಾ ಅಂದಿರಾ. ಇದೊಂದು ಉಪ್ಪಿಟ್ಟು ಮಾಡಕ್ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ. ತರಕಾರಿನ ಒಂದೇ ಶೇಪ್ ಸೈಜಲ್ಲಿ ಹೆಂಗಂದ್ರೆ ಹಿಂಗೆ ಹಿಂಗೆ ಈರುಳ್ಳಿ ಹಾಕಲ್ವಲ್ಲ, ಕಟ್ ಮಾಡಿ ಇಷ್ಟಿಷ್ಟೇ ತಾನೇ ಮಾಡಿ ಹಾಕ್ತಾರೆ. ಕರ್ಬೇವೆಲ್ಲ ಒಗ್ಗರಣೆ ಕರೆಕ್ಟಾಗಿ ಹಾಕ್ತಾರಲ್ಲ, ಟೇಸ್ಟ್ ನೋಡ್ತಾ ಇರ್ತಾರಲ್ಲ ಅಡುಗೆ ಮಾಡಕ್, ಉಪ್ಪು ಸರಿ ಇದೆಯಾ, ಖಾರ ಸರಿ ಇದೆಯಾ ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಟ್ಟಿದ್ದಾಳ ಅಮ್ಮ. ಇದನ್ನ ನಾನು ಬೈಬಾರ್ದು, ಅದನ್ನ ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಆ ತಿಂಡಿನ ತಿಂದ್ಬಿಟ್ಟು ಅಟ್ಲೀಸ್ಟ್ ಇವತ್ತಾದ್ರೂ ಮನೆಗೆ ಹೋಗಿ, ನಿಮ್ಮ ಹೆಸರೇನು? ಹ್ಞೂ, ತುಮೆಚ್ವಾ ಕಡೋ, ನೀವು ನಿಂತ್ಕೊಳ್ರಿ. ಏನ್ ನಿಮ್ಮ ಹೆಸರು? ಹಾ, ಅರ್ಪಿತಾನಾ? ಹ್ಞೂ, ನಾನು ಮಿಸ್ಟೇಕ್ ಮಾಡ್ಕೊಂಡೆ. ಅರ್ಪಿತಾ, ನಿಮ್ಮ ಮನೆಗೆ ಹೋದಾಗ ಇವತ್ತು ನಿಮ್ಮ ಮನೇಲಿ ಅಡುಗೆ ಏನ್ ಮಾಡ್ಕೊಟ್ರು? ಎಕ್ಸಾಮ್ ಟೆನ್ಷನ್ ಗೊತ್ತಾಗ್ಲಿಲ್ವಾ ಏನ್ ತಿಂದೆ ಅಂತ ಬೆಳಿಗ್ಗೆ? ಏನ್ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ. ಹಾ, ಏನ್ ತಿಂದ್ರಿ? ಚಪಾತಿಗೆ ಏನ್ ಕೊಟ್ರು? ಸಬ್ಜಿ. ಆಯ್ತು, ಕೂತ್ಕೊಳ್ಳಿ. ನಿಮ್ಮ ಕೊಟ್ಟಾಗ, ಅಮ್ಮ ಇವತ್ತು ನೀನು ಅಡುಗೆ ಮಾಡಿದ್ದು ಸೂಪರ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನಿನಗೆ ಅರ್ಥ ಆಗ್ತಾ ಇದೆಯಾ? ನಿಮ್ಮ ಅಮ್ಮನ್ ನೋಡೋದಲ್ಲ ಅಲ್ಲಿಂದ.
ತಿಂದ್ಮೇಲೆ ಇದೆಷ್ಟು ಚೆನ್ನಾಗಿದೆ ಅಂತಂದ್ರೆ ಆ ಮಾಡ್ಕೊಟ್ಟಂತ ತಾಯಿಗೆ ಖುಷಿ ಆಗುತ್ತೆ. ಕ್ಲಾಸಲ್ಲಿ ಪಾಠ ಓದಿ ಮಾರ್ಕ್ಸ್ ಚೆನ್ನಾಗಿ ತಗೊಂಡಾಗ ಆ ಟೀಚರ್ಗೆ ಖುಷಿ ಆಗುತ್ತೆ, ನಾನು ಹೇಳ್ಕೊಟ್ಟಿದ್ದು ಮಗು ಕಲ್ತ್ಕೊಂಡಿದ್ದಾಳೆ, ಅರ್ಥ ಆಯ್ತು ಅಂತ. ನೀವು ಚೆನ್ನಾಗಿ ಆಟ ಆಡೋಕೆ ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ಆಟ ಆಡ್ಬೇಕು. ನಮಗೆ ವಯಸ್ಸಾದ್ಮೇಲೆ ಏನ್ ಆಡೋಕ್ಕಾಗುತ್ತೆ, ಕಷ್ಟ ಆಗುತ್ತೆ. ನೀವು ಚೆನ್ನಾಗಿ ಆಡ್ಬೇಕು, ಮಣ್ಣಲ್ಲಿ ಇನ್ನೊಂದ್ ಕಡೆ ಡಮಾಲ್ ಡುಮಾಲ್ ಎಲ್ಲ ಆಗ್ಬೇಕು, ಆಡ್ಬೇಕು ಚೆನ್ನಾಗಿ, ಗಟ್ಟಿಯಾಗಿರ್ಬೇಕು. ಮುದ್ದೆ ಇಟ್ಟರೆ ನುಂಗ್ ಮುಗಿಸ್ತಾ ಇರ್ಬೇಕು. ಏನ್ ನಾವು ಹುಡುಗಿರು ಕೈಲಾಗ್ದವ್ರು ಅಂತ ಇರಬಾರ್ದು. ಯಾರನ್ನ ಒಂದ್ ಕೊಟ್ರೆ ತೀರ್ಸ್ಕೊಂಡು ಎರಡು ಇಕ್ತಾ ಇರ್ಬೇಕು. ಹಂಗೆ ಚೆನ್ನಾಗಿ ತಿಂದು ಗಟ್ಟಿ ಆಗ್ಬೇಕು. ನೀವು ದಂಡೆ ಹೊಡೀರಿ, ಬಸ್ಕಿ ಹೊಡೀರಿ, ಹುಡುಗಿರು ಮಾಡಬಾರ್ದು ಅಂತ ಯಾರು ಹೇಳ್ತಾರೆ? ಗಟ್ಟಿಯಾಗಿರ್ಬೇಕು. ಯಾರನ್ನ ನಿಮ್ ತಂಟೆಗೆ ಬಂದ್ರೆ ಹೆದರ್ಕೋಬೇಕು. ಅಪ್ಪಿ ತಪ್ಪಿ ಸುಮ್ಮನೆ ಅಲ್ಲಿ ನಿಮ್ ಮೈ ಮುಟ್ಟಿದ್ರೆ ಐ ಒಂದ್ಸಲ ಅಂದ ಕಣ್ ಬಿಟ್ಟ ಅಂತಂದ್ರೆ ಅವನು ಓಡ್ಬೇಕು, ಹಂಗಿರ್ಬೇಕು. ಅಯ್ಯೋ ಅವನೇನೋ ನನ್ ಮುಟ್ತಾನೆ, ನನ್ಗೆ ಭಯ ಆಗ್ತಾ ಇದೆ ಅಂತಂದ್ರೆ ಅವನಿನ್ನ ಜಾಸ್ತಿ ಮಾಡ್ತಾನೆ. ಬಸ್ಸಲ್ಲೆಲ್ಲ ಓಡಾಡ್ತೀರಲ್ಲ, ಗೊತ್ತಲ್ಲ, ಯಾರನ್ನ ಅಂದ್ರೆ ತಕ್ಷಣ ಯಾಕೋ ಲೋಫರ್ ಅಂತ ಒಂದ್ಸಲ ಜೋರಾಗಿ ಕೂಗಿಟ್ರೆ ಬಸ್ಸಲ್ಲಿ ಇರೋರು ಹಿಂಗ್ ತಿರುಗಿ ನೋಡಿದ್ರೆ ಅವ್ನ ಜನ್ಮದಲ್ಲಿ ಇನ್ನೊಂದು ಮುಟ್ಟಕ್ ಹೋಗಲ್ಲ. ಹೌದಲ್ವಾ? ಹಾ, ಹೆದರ್ಕೋಬಾರ್ದು, ತಪ್ಪು ಮಾಡಬಾರ್ದು, ತಪ್ಪನ್ನ ಸಹಿಸ್ಕೋಬಾರ್ದು. ಇನ್ಸ್ಟಾಗ್ರಾಮಲ್ಲಿ ಇರ್ತೀರಾ, ಇನ್ನೊಂದ್ ಕಡೆ ಇರ್ತೀರಾ, ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀರಾ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ ಸುಮ್ನೆ ಅಕ್ಸೆಪ್ಟ್ ಮಾಡಬಾರ್ದು. ಓ ನನ್ ಖುಷಿಗೆ ಅಂದ್ಬಿಟ್ಟು ಲೈಕ್ಸ್ ಬರ್ಲಿ ಅಂತ ಫೋಟೋಸ್ ತೆಗೆದು ಹಾಕ್ಬಾರ್ದು. ಸುಮ್ ಸುಮ್ನೆ ಅವಶ್ಯಕತೆ ಇರೋದು ಮಾತ್ರ ಹಾಕೋಬೇಕು, ಅವಶ್ಯಕತೆ ಇರೋರ್ನ ಮಾತ್ರ ಫ್ರೆಂಡ್ ಇದ್ರಲ್ಲಿ ಇಟ್ಕೋಬೇಕು, ಪ್ರೊಫೈಲ್ನ ಲಾಕ್ ಮಾಡಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೆ ಲಿಂಕ್ನ ಪ್ರೆಸ್ ಮಾಡಬಾರ್ದು. ಯಾರಾದ್ರೂ ಪರಿಚಯ ಆಗಿರೋ ಹುಡುಗ ಏನೇನೋ ಮಾತಾಡ್ಸಕ್ ಶುರು ಮಾಡಿದ್ರೆ ಅವನಿಗೆ ಮೆಸೇಜಲ್ಲಿ ರಿಪ್ಲೈ ಮಾಡೋದು ಮತ್ತೊಂದು ಮಾಡಬಾರ್ದು. ಫಸ್ಟ್ ತುಂಬಾ ಚೆನ್ನಾಗಿ ಮಾತಾಡ್ಸ್ತಾರೆ, ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ, ತುಂಬಾ ಕೇರ್ ತೋರಿಸ್ತಾ ಇರ್ತಾರೆ, ಟೈಮ್ ಟೈಮ್ಗೆ ತಿಂಡಿ ಆಯ್ತಾ ಊಟ ಆಯ್ತಾ ಕೇಳ್ತಾ ಇರ್ತಾರೆ. ಅಯ್ಯೋ ಇಷ್ಟು ಚೆನ್ನಾಗಿ ನನ್ನ ಬಗ್ಗೆ ನಮ್ಮ ಅಪ್ಪ ಅಮ್ಮನೇ ಗಮನ ಕೊಡಲ್ಲ ಅನಿಸ್ತಾ ಇರುತ್ತೆ. ಆದ್ರೆ ಅದೆಲ್ಲ ಬರೀ ಸ್ವಲ್ಪ ಟೈಮ್ಗೆ, ಅವ್ರದ್ದೇನೋ ಬೇರೆ ಐಡಿಯಾ ಇಟ್ಕೊಂಡು ಆ ಟೈಮಲ್ಲಿ ನೀವೇನಾದ್ರೂ ಯಾಮಾರಿದ್ರೆ, ಅವ್ರಿಗೆ ಫೋಟೋಸ್ ಕಳ್ಸಿದ್ರೆ, ವಿಡಿಯೋ ಕಾಲ್ ಮಾಡಿದ್ರೆ ಆಮೇಲೆ ಆ ಮಕ್ಕಳನ್ನ ಹೆದರಿಸ್ತಾರೆ. ಆ ಥರ ಯಾರಿಗಾದ್ರೂ ಹೆದರಿಸ್ತಾ ಇದ್ರೆ ಅಥವಾ ಇನ್ನೊಂದೇನಾದ್ರೂ ಮಾಡಿದ್ರೆ ಧೈರ್ಯವಾಗಿ ನಿಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ಬಂದು ಹೇಳ್ಬೇಕು, ಅವ್ರು ಸಂಬಂಧಪಟ್ಟಂತ ಪೊಲೀಸ್ ಅವ್ರ ಹತ್ರ ಹೇಳ್ತಾರೆ. ಯಾಕಂದ್ರೆ ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ನಮ್ಮ ಸುತ್ತಲೂ ಸೇರ್ಕೊಂಡಿದೆ. ಆ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದೋ ಅಷ್ಟೇ ಕೆಟ್ಟದ್ದು ಇದೆ. ಆದ್ರಿಂದ ಬಹಳ ಅಂದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಆ ಅವ್ರನ್ನ ನಿಂತ್ಕೊಳಕ್ ಹೇಳಿ, ಸುಗುಣ ಹಿಂದೆ ಇರೋರ್ನ ಯಾರು ಗೊತ್ತು ಅವ್ರು ಮಾತ್ರ ಕೈ ಎತ್ತಿ ಬಾಯಿ ಬಿಟ್ಟಿದ್ದೀರಾ? ನಾನು ಏನ್ ಕೆಲಸ ಮಾಡ್ತೀನಿ ಯಾರು ಗೊತ್ತಿದೆ ಕೈ ಎತ್ತಿ ಮೇಲೆ ಕಿಸ್ ಕಿಸ್ ತಗ್ಬೇಡಿ. ಹಾ, ಪೊಲೀಸ್ ಹಂಗನ್ಬೇಕು. ಹೆಂಗೆ? Very good. Okay, so ಪೊಲೀಸಲ್ಲಿ ಏನ್ ಕೆಲಸ ಮಾಡ್ತೀನಿ ನಾನು? ಏನ್ ಡಿ ಎಸ್ ಪಿ ಅಂದ್ರೆ?
ಗೊತ್ತಿಲ್ಲ. ತಿಳ್ಕೋಬೇಕು, ಅದನ್ನೇ ತಿಳ್ಕೊಳ್ಬೇಕು. ಬರೀ ಕ್ಲಾಸಲ್ಲಿ ಮಾರ್ಕ್ಸ್ ತಗೊಳೋದು ಇಂಪಾರ್ಟೆಂಟ್ ಅಲ್ಲ. ಯಾರ್ಯಾರು ಏನು, ಏನ್ ರ್ಯಾಂಕು, ತಹಸೀಲ್ದಾರ್ ಅಂದ್ರೆ ಏನು, ಅವ್ರಿಗೇನ್ ಅಧಿಕಾರ ಇರುತ್ತೆ, ಸ್ಟೇಷನ್ ಇನ್ಸ್ಪೆಕ್ಟರ್ ಅಂದ್ರೆ ಏನು, ಅವ್ರಿಗೇನ್ ಅಧಿಕಾರ ಇರುತ್ತೆ, ಅವ್ರೇನ್ ಕೆಲಸ ಇರುತ್ತೆ, ಅವ್ರಿಗೇನ್ ಜವಾಬ್ದಾರಿ ಇರುತ್ತೆ. ನೇಪಾಳಲ್ಲಿ ಗಲಾಟೆ ಆಗ್ತಾ ಇದೆ ಗೊತ್ತಾ ನಿಮ್ಗೆ? ಗೊತ್ತಾ? ಏನ್ ಏನಕ್ಕೆ ಆಗ್ತಾ ಇದೆ ಯಾರು ಹೇಳ್ತೀರಾ ನೋಡೋಣ? ನೇಪಾಳಲ್ಲಿ ಯಾಕೆ ಗಲಾಟೆ ಆಗ್ತಾ ಇದೆ ಅರ್ಪಿತಾ ಹೇಳ್ತೀಯಾ? ಗೊತ್ತಿಲ್ಲ. ಬೇರೆ ಯಾರು ಗೊತ್ತಿದೆ? ಹಾ? ಹಾ? ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಬ್ಲಾಕ್ ಮಾಡಿದ್ದಕ್ಕೆ ಅಷ್ಟು ಗಲಾಟೆ ಮಾಡ್ಬಿಡ್ತಾರ? ಹಾ? ಇನ್ಸ್ಟಾಗ್ರಾಮ್ ಬ್ಲಾಕ್ ಮಾಡಿದ್ರೆ ಎಲ್ಲರಿಗೂ ಹೊಡೆದು ಬಿಡ್ತಾರ, ಬೆಂಕಿ ಇಟ್ಬಿಡ್ತಾರ? ಓಕೆ, ಇನ್ಸ್ಟಾಗ್ರಾಮ್ ನ ಬ್ಲಾಕ್ ಮಾಡಿದ್ದು ಒಂದು ಕಾರಣ ಇದೆ. ಅದು ಇನ್ಸ್ಟಾಗ್ರಾಮ್ ನ ಬ್ಲಾಕ್ ಮಾಡಿದ್ದು ಒಂದೇ ಕಾರಣ ಅಲ್ಲ. ಯಾವುದೇ ಒಂದು ದೇಶ ಅಂತಂದ್ರೆ ಚೆನ್ನಾಗಿ ಅಡ್ಮಿನಿಸ್ಟ್ರೇಷನ್ ಆಗ್ಬೇಕು, ಎಲ್ಲ ಕರೆಕ್ಟ್ ಆಗ್ಬೇಕು ಅಲ್ವಾ? ಸೊ ಒಂದು ದೇಶದಲ್ಲಿ ಯಾವಾಗ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ, ಎಲ್ಲಂದ್ರಲ್ಲಿ ಕರಪ್ಷನ್, ಏನ್ ಕೆಲ್ಸಕ್ಕೆ ಹೋದ್ರು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆಗಲ್ಲ. ಮನೆಗೆ ನೀರ್ ಬರ್ತಾ ಇಲ್ಲ, ಯಾಕಪ್ಪ ನೀರ್ ಬಿಟ್ಟಿಲ್ಲ ಅಂದ್ರೆ ಇಲ್ಲ ನೀನ್ ದುಡ್ಡು ಕೊಟ್ಟಿಲ್ಲ. ಯಾವ್ದೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೋದ್ರೆ ಇಲ್ಲ ನೀನ್ ದುಡ್ಡು ಕೊಟ್ಟಿಲ್ಲ, ಕಂಪ್ಲೇಂಟ್ ತಗೊಳಲ್ಲ. ಒಂದು ಖಾತಾ ಡಾಕ್ಯುಮೆಂಟ್ ಮಾಡಿಸ್ಬೇಕು ಅಂದ್ರೆ ದುಡ್ಡು ಕೊಟ್ಟಿಲ್ಲ. ಎಲ್ಲ ಕಡೆ ಭ್ರಷ್ಟಾಚಾರ ಜಾಸ್ತಿ ಆದಾಗ ಜನಗಳಲ್ಲಿ ಬೇಸರ ಸಿಟ್ಟು ಮೂಡ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ. ಅದೇ ಸಂದರ್ಭದಲ್ಲಿ ಎಂಪ್ಲಾಯ್ಮೆಂಟ್ ಇಲ್ಲ, ಉದ್ಯೋಗ ಅವಕಾಶ ಇಲ್ಲ, ಉದ್ಯೋಗನೂ ಸಿಗ್ತಾ ಇಲ್ಲ. ಈ ಕಡೆ ಹೋದ್ ಕಡೆ ಎಲ್ಲ ಕಾಸು ಕೇಳ್ತಾರೆ. ಮೂರನೇ ನೋಡಿದ್ರೆ ಯಾವ್ದೋ ಒಂದೆರಡು ಕಮ್ಯುನಿಟಿಯವ್ರು ಮಾತ್ರ ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ಬೇರೆಯವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಆ ಜನಗಳಲ್ಲಿ ಆ ಫ್ರಸ್ಟ್ರೇಷನ್ ಇತ್ತು. ಅದೇ ಸಂದರ್ಭದಲ್ಲಿ ಅಲ್ಲಿನ ಕೋರ್ಟು ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ ಸುಮ್ ಸುಮ್ನೆ ಹಾಕೊಂಡ್ಬಿಡೋದು. ನಿನ್ನ ಹೆಸರೇನು ಹೇಳ್ದಮ್ಮ? ಪೂರ್ವಿಕಾ ಅಲ್ಲ? ಆ, ಪೂರ್ವಿಕಾ ಅಂತ ಹೆಸರು ಫೋಟೋ ತೆಗೆದ್ಬಿಟ್ಟು ಯಾರೋ ಹುಡುಗ ಹಾಕೊಂಡ್ಬಿಡೋದು. ಈ ತರ ಯಾರ್ಯಾರು ನನ್ನ ಹೆಸರು ಹಾಕೊಂಡು ನನ್ನ ಫೋಟೋ ಹಾಕೊಂಡು ಹಾಕೊಂಡ್ಬಿಡೋದು. ಈ ತರ ಫೇಕ್ ಅಕೌಂಟ್ ತುಂಬಾ ಮಾಡಿದ್ರು. ಈ ತರ ಫೇಕ್ ಅಕೌಂಟ್ ತುಂಬಾ ಆಗ್ತಾ ಇದ್ದಾಗ ಅದಕ್ಕೆಲ್ಲ ನೀವು ಡಾಟಾ ಕಲೆಕ್ಟ್ ಮಾಡಬೇಕು, ಆಧಾರ್ ಕಾರ್ಡ್ ತಗೋಬೇಕು, ಮತ್ತೊಂದು ತಗೋಬೇಕು ಅಂತೇಳಿ ಕೋರ್ಟ್ ಇಂದ ಮೆಟಾ ಕಂಪನಿ ಅದೇ ತಾನೇ ನಡೆಸೋದು ಸೋಷಿಯಲ್ ಮೀಡಿಯಾ, ಅವ್ರಿಗೆಲ್ಲ ಆದೇಶ ಕೊಟ್ಟರು. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಇರ್ತಾರೆ, ಅವ್ರು ಇದಕ್ಕೆ ತಲೆನೇ ಕೆಡಿಸ್ಕೊಳ್ಳಿಲ್ಲ ಕೋರ್ಟ್ ಆರ್ಡರ್ಗೆ. ಸೊ ಅದಾದ ನಂತರ ಮತ್ತೆ ಕೋರ್ಟ್ ಮುಖಾಂತರ ಸರ್ಕಾರ ಆದೇಶಗಳು ಹೊರಡಿಸಿ ಅದನ್ನ ಎಕ್ಸಿಕ್ಯೂಟ್ ಮಾಡಕ್ ಟ್ರೈ ಮಾಡ್ತು, ಆವಾಗ್ಲೂ ಆಗ್ಲಿಲ್ಲ. ಈ ಸಂದರ್ಭದಲ್ಲಿ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ಕೊಂಡು ವ್ಯೂಸ್ ತುಂಬಾ ಆಯ್ತು ಅಂತಂದ್ರೆ ಅವ್ರಿಗೆ ಸ್ವಲ್ಪ ಕಾಸು ಸಿಗ್ತಾ ಇತ್ತು. ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಆ ಯೂಟ್ಯೂಬ್ ಅಲ್ಲಿ ಚೆನ್ನಾಗಿ ವಿಡಿಯೋ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಕಾಸು ಸಿಗ್ತಾ ಇತ್ತು. ಅದ್ರಲ್ಲಿ ಒಂದಷ್ಟು ದುಡ್ಡು ಸಂಪಾದನೆ ಮಾಡ್ಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಗೌರ್ಮೆಂಟು ಈ ಸೋಷಿಯಲ್ ಮೀಡಿಯಾನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು ಅನ್ನೋಂಥ ಒಂದು ನಿರ್ಧಾರ ತಗೊಳುತ್ತೆ ಕೋರ್ಟ್ ಆರ್ಡರ್ ಮುಖಾಂತರ. ಅದು ಒಂದು ತಪ್ಪು ಹೆಜ್ಜೆ ಆಗುತ್ತೆ. ಅಷ್ಟೊತ್ತಾಗಲೇ ಎಲ್ಲ ಕಡೆ ಕರಪ್ಷನ್ ಇತ್ತು, ಭ್ರಷ್ಟಾಚಾರ ಇತ್ತು, ಕೆಲಸ ಸಿಗ್ತಾ ಇರ್ಲಿಲ್ಲ, ಜನಕ್ಕೆ ತಿನ್ನಕ್ಕೆ ಊಟಕ್ಕೆ ಸರಿಯಾಗಿ ದುಡ್ಡು ಸಿಗ್ತಾ ಇರ್ಲಿಲ್ಲ.
ವ್ಯವಸ್ಥೆ ಕುಸಿದು ಹೋಗಿತ್ತು. ಈ ಸಂದರ್ಭದಲ್ಲಿ ರೀಲ್ಸ್ ಮಾಡ್ಕೊಂಡಾದ್ರೂ ಒಂದು ನಾಲ್ಕು ಕಾಸು ಮಾಡ್ಕೊತಾ ಇದ್ರು ಕೆಲವರು, ಅವ್ರಿಗೂ ದುಡ್ಡು ಬರ್ದೇ ಇರೋಂಗಾಯ್ತು. ಯಾವಾಗ ಸೋಷಿಯಲ್ ಮೀಡಿಯಾ ಎಲ್ಲ ಬ್ಯಾನ್ ಮಾಡಿದ್ರಲ್ಲ, ಬ್ಯಾನ್ ಮಾಡಿದಾಗ ಏನಾಯ್ತು, ಯಾವಾಗಲೂ ಕೈಯಲ್ಲಿ ಮೊಬೈಲ್ ಇದ್ರೆ ಹಿಂಗ್ ನೋಡ್ತಾ ಇರ್ತಾರೆ. ಆ ಮೊಬೈಲ್ನ ಕೈಯಲ್ಲಿ ಇಲ್ದಿರ ನಾವು ಜೋಬಲ್ಲಿ ಇಟ್ಕೊಂಡಿದ್ರೆ ನಮ್ಮ ತಲೆ ಓಡಕ್ ಶುರು ಆಗುತ್ತೆ, ನಾವು ಯೋಚನೆ ಮಾಡಕ್ ಶುರು ಮಾಡ್ತೀವಿ. ನಮ್ಮ ದೇಶದಲ್ಲಿ ಅದು ಸಮಸ್ಯೆ ಇದೆ. ತುಂಬಾ ಜನ ರೀಲ್ಸು ಮತ್ತೊಂದು ಮಾಡ್ಕೊಂಡು ಹಿಂಗ್ ಉಜ್ಜಿ ಉಜ್ಜಿ ಅವ್ರ ಎರಡನೇ ಬೆರಳು ಉದ್ದ ಆಗೋಷ್ಟು ಉಜ್ತಾ ಇದ್ದಾರೆ. ಹಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಒಂದಾದ್ಮೇಲೆ ಒಂದು ನೋಡ್ತಾ ಇರ್ತೀವಿ, ನೋಡ್ತಾ ನೋಡ್ತಾ ಒಂದೂವರೆ ಗಂಟೆ ಕಳೆದೋಗಿರುತ್ತೆ. ಆ ಒಂದೂವರೆ ಗಂಟೆಯಲ್ಲಿ ಕೆಲಸ ಮಾಡ್ಬೋದಾಗಿತ್ತು, ಎಕ್ಸಸೈಸ್ ಮಾಡ್ಬೋದಾಗಿತ್ತು, ಬುಕ್ ಓದ್ಬೋದಾಗಿತ್ತು, ಬರಿಬೋದಾಗಿತ್ತು. ಆದ್ರೆ ನಾವ್ ಇದಕ್ಕೆ ಅಡಿಕ್ಷನ್ ಆಗ್ತೀವಿ. ಮನುಷ್ಯ ಯಾವಾಗ ಮೊಬೈಲ್ ನೋಡೋದನ್ನ ಕಡಿಮೆ ಮಾಡ್ತಾನೆ, ಸ್ವಂತ ಯೋಚನೆ ಮಾಡಕ್ ಶುರು ಮಾಡ್ತಾನೆ. ಯಾವಾಗ ಅಲ್ಲಿನ ಸರ್ಕಾರ ಎಲ್ಲ ಬ್ಯಾನ್ ಮಾಡ್ಬಿಡ್ತು, ಅಲ್ಲಿನವರ ಗಮನ ರೀಲ್ಸ್ ಮೇಲೆ ಇದ್ದಿದ್ದು ಸಮಸ್ಯೆಗಳ ಕಡೆ ತಿರುಗ್ತು. ಆವಾಗ ಶುರು ಆಯ್ತು ಕೋಪ. ಇಲ್ಯಾಕೆ ದುಡ್ಡು ಕೊಡ್ಬೇಕು ನಾವು, ಅಲ್ಯಾಕೆ ಲಂಚ ಕೊಡ್ಬೇಕು, ನಾವು ಟ್ಯಾಕ್ಸ್ ಕಟ್ತಾ ಇಲ್ವಾ, ಯಾಕೆ ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಮನುಷ್ಯನ ಯೋಚನೆ ನೋಡಿ ಹೆಂಗ್ ಶುರು ಆಗುತ್ತೆ. ಯಾವಾಗ ಇನ್ಸ್ಟಾಗ್ರಾಮ್ ಬಂದಾಯ್ತು, ಯಾವಾಗ ಮೊಬೈಲ್ ಬಂದಾಯ್ತು, ಅವನಿಗೆ ಯೋಚನೆ ಮಾಡೋ ಶಕ್ತಿ ಶುರು ಆಯ್ತು. ಯೋಚನೆ ಮಾಡೋ ಶಕ್ತಿ ಮೊದಲಿಂದ ಇತ್ತು, ಆದ್ರೆ ಆ ಶಕ್ತಿನೆಲ್ಲ ಬೇರೆ ಕಡೆ ಡೈವರ್ಟ್ ಆಗಿತ್ತು. ಯಾವಾಗ ಅದನ್ನ ಸಿಕ್ತೋ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು. ಪ್ರಶ್ನೆ ಮಾಡಕ್ ಶುರು ಮಾಡಿದಾಗ ಎಲ್ಲ ಜೆನ್ಜಿ ಅಂತ ಹೇಳಿದ್ರು. ಜೆನ್ಜಿ ಅಂದ್ರೆ ಯಾರು? ನೀವೆಲ್ಲ ಜೆನ್ಜಿನೇ. ಎರಡ್ ಸಾವಿರದ ಇಸಿಮೆ ಆದ್ಮೇಲೆ ಯಾರೆಲ್ಲ ಹುಟ್ಟಿದಾರೆ ಅವರೆಲ್ಲ ಜೆನ್ಜಿ ಅಂತ, ಜನರೇಷನ್ ಝೆಡ್ ನೀವು. ನಾವೆಲ್ಲ ಎಕ್ಸ್ ವೈ ಆ ಲೆವೆಲಲ್ಲಿ ಇರ್ತೀವಿ. ಸೊ ಯಾವಾಗ ಜೆನ್ಜಿ ಅವರೆಲ್ಲ ಸೇರ್ಕೊಂಡ್ರು ಎಲ್ಲ ಸೇರಿ ಗಲಾಟೆ ಶುರು ಆಯ್ತು. ಯಾರ್ಯಾರು ಮಾತಾಡಕ್ ಶುರು ಮಾಡಿದ್ರು, ಗುಂಪು ಸೇರ್ಕೊಂಡ್ರು, ಇವ್ರು ನೋಡಿದ್ರು ಅವ್ರು ನೋಡಿದ್ರು, ಸರ್ಕಾರನೇ ಕೂತೋಯ್ತು. ಪೊಲೀಸರು ತಾನೇ ಐವತ್ತು ಜನ ಅಡ್ಡ ಬಂದ್ರೆ ಲಾಠಿ ಚಾರ್ಜ್ ಮಾಡ್ಬೋದು, ಐನೂರು ಜನ ಬಂದ್ರು ಟಿಯರ್ ಗ್ಯಾಸು ಫೈರಿಂಗು ಮಾಡ್ಬೋದು, ಐವತ್ತು ಸಾವಿರ ಜನ ಬಂದ್ರೆ ಪೊಲೀಸರು ಓಡೋಗ್ಬೇಕು. ಮತ್ತೆ ಅವ್ರನ್ನೆಲ್ಲ ಸಾಯ್ಸಕ್ಕಾಗುತ್ತಾ? ಇಲ್ಲ, ಪ್ರಜೆಗಳನ್ನ. ಅಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಸೊ ಈ ತರ ವಿಚಾರಗಳನ್ನ ನೀವು ಸ್ಕೂಲಲ್ಲಿ ಚರ್ಚೆ ಮಾಡಬೇಕು. ಟೀಚರ್ಸು ಟಾಪಿಕ್ ಕೊಟ್ಟು ಅದ್ರ ಬಗ್ಗೆ ಡಿಬೇಟ್ ಮಾಡಬೇಕು. ಅಲ್ಲ ಆಗಿದ್ದು ಸರಿನಾ ತಪ್ಪಾ? ಇವತ್ತು ಇಲ್ಲಿ ಕರ್ನಾಟಕದಲ್ಲಿ ಏನೋ ಒಂದು ಆಗ್ತಾ ಇರುತ್ತೆ ಬೆಳವಣಿಗೆ, ಅದ್ರ ಬಗ್ಗೆ ಅಭಿಪ್ರಾಯ ಏನು, ಏನಾಗ್ತಾ ಇದೆ ತಿಳ್ಕೋಬೇಕು. ಪ್ರತಿದಿನ ಐದು ನಿಮಿಷ ಇಂದ ಹತ್ತು ನಿಮಿಷ ಕಾಲ ನ್ಯೂಸ್ ಪೇಪರ್ ಓದಬೇಕು. ಓದುವಾಗ ಸ್ಪಷ್ಟವಾಗಿ ತಪ್ಪಿದ್ರೆ ಜೋರಾಗಿ ಓದಬೇಕು. ನಿಮ್ಮ ಸ್ಕೂಲ್ ಎಂಟ್ರೆನ್ಸಲ್ಲಿ ಬರ್ತಾ ಇದ್ದಂಗೆ ಬೋರ್ಡ್ ನೋಡಿದೆ, ಯಾರಪ್ಪ ಇದು ಇಷ್ಟೊಂದು ಚೆನ್ನಾಗಿ ಕನ್ನಡ ಬರ್ದಿದ್ದಾರೆ ಅಂತ ನೋಡಿದೆ. ಆಮೇಲೆ ನನ್ಗೆ ಗೊತ್ತಾಯ್ತು ನಿಮ್ಮ ಸರ್ ಡ್ರಾಯಿಂಗ್ ಟೀಚರ್ ಸರ್ ಬರ್ದಿ.
ಆ ಬೋರ್ಡ್ ಓದ್ತೀರಾ ನೀವು? ಪರೀಕ್ಷೆ ಬರೆಯುವ ಎಲ್ಲ ಮಕ್ಕಳಿಗೆ ಶುಭವಾಗಲಿ. ನೋಡಿ ಎಷ್ಟು ಚೆನ್ನಾಗಿ ವಿಶ್ ಮಾಡಿದ್ರೆ ನಿಮ್ಗೆಲ್ಲ ಒಳ್ಳೇದಾಗಲಿ ಅಂತ. ಯಾಕೆಂದ್ರೆ ಪ್ರತಿ ಟೀಚರ್ಗೆ, ಸುಗುಣ, ಎಷ್ಟು ಜನ ಮಕ್ಕಳು ನಿಮ್ಗೆ? ಅವ್ರಿಗೆ ಒಂದೇ ಮಗು, ನನಗೆ ಒಬ್ಬನೇ ಮಗ. ಆದ್ರೆ ಟೀಚರ್ಸ್ಗೆ ನೂರಾರು ಮಕ್ಕಳು. ಯಾಕಂದ್ರೆ ಪ್ರತಿ ಮಗುನು ಅವ್ರ ಮಗು ತರಾನೇ. ಸೊ ಟೀಚರ್ಸ್ಗೆ ನೀವು ಯಾರನ್ನ ಕೇಳಿ ಎಷ್ಟು ಜನ ಮಕ್ಕಳು ಅಂತ, ಟೀಚರ್ಸ್ಗೆ ಎಷ್ಟು ಜನ ಮಕ್ಕಳು ಅಂದ್ರೆ ನಂಗೆ ಎರಡು ಮಗು ಮೂರು ಮಗು ಅಂತ ಹೇಳಲ್ಲ, ನಮ್ಮ ಕ್ಲಾಸಲ್ಲಿ ನೂರು ಮಕ್ಳಿದ್ದಾರೆ ಅಂತ. ಯಾಕೆಂದ್ರೆ ಆ ಎಲ್ಲಾ ಮಕ್ಕಳು ಅವ್ರ ಮಕ್ಕಳೇ. ನಾಳೆ ನೀವು ಸಕ್ಸಸ್ ಆದ್ರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ನಾಳೆ ನಿಮ್ಮಲ್ಲಿ ಒಬ್ಬ ಹೀರೋಯಿನ್ ಆಗ್ಬೋದು, ಸಿನಿಮಾ ಹೀರೋಯಿನ್ ಆಗ್ಬೋದು, ಮಾಡ್ಲಿಂಗ್ ಮಾಡ್ಬೋದು, ಕ್ರಿಕೆಟ್ ಪ್ಲೇಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಟೀಚರ್ ಆಗ್ಬೋದು. ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನ ಮಾಡಿ, ನುಗ್ತಾ ಇರಿ. ಇದು ಮಾಡ್ಬೇಕು ಅಂತ ಅನ್ಕೊಂಡಿದ್ ಕಡೆ ಫೋಕಸ್ ಮಾಡಿ ಅಚೀವ್ ಮಾಡ್ಬೇಕು. ಬಟ್ ಏನೇ ಮಾಡಿದ್ರು ಅದರಲ್ಲಿ ನಂಬರ್ ಒನ್ ಆಗೋದಕ್ಕೆ ಟ್ರೈ ಮಾಡಿ. ನಿಮ್ಮನ್ನ ಯಾರು ಮೀರಿಸಬಾರ್ದು. ಡ್ಯಾನ್ಸ್ ಮಾಡ್ತೀಯಾ ಮಾಡು, ನನ್ ಯಾರು ಮೀರಿಸಲ್ಲ, ನಾನೇ ಸೂಪರ್ ಡ್ಯಾನ್ಸರ್ ಅನ್ನೋದು ಮಾಡು. ಇನ್ನೊಂದು ಮಾಡ್ತೀರಾ ಮಾಡಿ, ಅದರಲ್ಲೇ ನಾನು ನಂಬರ್ ಒನ್ ಆಗ್ತೀನಿ ಅಂತ ಟ್ರೈ ಮಾಡಿ. ಬಟ್ ಇದೆಲ್ಲದರ ಜೊತೆಗೆ ಎಜುಕೇಶನ್ ಬಹಳ ಇಂಪಾರ್ಟೆಂಟ್. ನೀವು ಏನೇ ಮಾಡಿ, ಏನಾದರೂ ಮಾಡಿ, ಮಾಡೋದ್ರಲ್ಲಿ ನಂಬರ್ ಒನ್ ಆಗಿರಿ. ನೀವು ಫಿಲ್ಮ್ ಆಕ್ಟರ್ ಆಗಿ ಮತ್ತೊಬ್ಬರಾಗಿ, ಬಟ್ ಬೇಸಿಕ್ ಎಜುಕೇಶನ್ ಒಂದು ಗ್ರಾಜುಯೇಷನ್ ಮಟ್ಟಕ್ಕೆ ನೀವು ಮಾಡ್ಕೊಳ್ಳೇಬೇಕು. ಏನಾಗ್ತಾ ಇದೆ ಅನ್ನೋ ವಿಚಾರ ತಿಳ್ಕೊಳ್ಳೇಬೇಕು. ಬೇಸಿಕ್ ಕಾನೂನು ಬಗ್ಗೆ ತಿಳ್ಕೋಬೇಕು. ನಿಮ್ಮ ಸ್ಕೂಲ್ಗೆ ಬೇರೆ ಬೇರೆಯವ್ರನ್ನ ಕರ್ಸೋಂಥ ವ್ಯವಸ್ಥೆ ಬೇಕಾದ್ರೆ ಮಾಡ್ತೀವಿ. ಒಂದ್ಸಲ ಲಾಯರ್ ಬರಲಿ, ಒಂದ್ಸಲ ತಹಸೀಲ್ದಾರ್ ಬರಲಿ, ಒಂದ್ಸಲ ಪೊಲೀಸವ್ರು ಬರಲಿ, ಒಂದ್ಸಲ ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳ್ಕೊಳ್ಳಿ, ಒಂದ್ಸಲ ಏನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ನೀವು ತಿಳ್ಕೊಂಡಂತ ವಿಚಾರನ ತಗೊಂಡೋಗಿ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನಿಗೆ ಕೂತ್ಕೊಂಡು ಹೇಳಿ ರಾತ್ರಿ ಊಟ ಮಾಡುವಾಗ, ನಮ್ಗೆ ಈ ತರ ಹೇಳ್ಕೊಟ್ರು, ಹೀಗಿದೆ ಹೀಗಿದೆ ಅಂತ. ಯಾಕಂದ್ರೆ ನೀವು ಒಬ್ಬೊಬ್ರು ಒಂದೊಂದು ದೀಪ ಇದ್ದಾಗೆ. ಒಂದು ದೀಪ, ಒಂದೇ ಒಂದು ಕ್ಯಾಂಡ್ಲು. ಎಷ್ಟು ದೀಪ ಹಚ್ಚಿದ್ವಿ ನಾವು? ಐದು ಹಚ್ಚಿದ್ವಿ. ಸೊ ನೀವು ಒಬ್ಬೊಬ್ರು ಒಂದೊಂದು ಕ್ಯಾಂಡಲ್ ಇದ್ದಂಗೆ. ನೀವು ಮನಸ್ಸು ಮಾಡಿದ್ರೆ ಐನೂರು ದೀಪ ಹಚ್ಬೋದು. ಅಂದ್ರೆ ಇನ್ನು ಐನೂರು ಜನಕ್ಕೆ ನೀವು ಒಬ್ಬೊಬ್ರು ಅಟ್ಲೀಸ್ಟ್ ಹತ್ತತ್ತು ಜನಕ್ಕೆ ಹೇಳ್ಕೊಡ್ಬೋದು, ವಿಚಾರ ಹಿಂಗಿದೆ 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 ಅಂತ. ಅರ್ಥ ಆಯ್ತಾ? ನಿಮ್ಗೇನೋ ಡೌಟ್ ಬರ್ತಾ ಇದೆಯಾ? ಏನ್ ನಿಮ್ಮ ಹೆಸರು? ಆ ನಿಂತ್ಕೊಂಡು ಹೇಳ್ಬೇಕು ಯಾವಾಗ್ಲೂ. ಯಾರ್ಯಾರು ಕೇಳಿದ್ರೆ ದೊಡ್ಡವರು? ಹ್ಮ್ ಹೆಸರಿಗೆ ಒಂದು ಅರ್ಥ ಇರುತ್ತೆ. ಯಾರು ನಿಮ್ಗೆ ಹೆಸರಿಟ್ಟಿದಾರೋ ಅವ್ರು ನೋಡ್ಬಿಟ್ಟು ನಿಮ್ಮ ಹೆಸರಿನ ಅರ್ಥ ಏನು ಅಂತ ಕೇಳಿ ಅದನ್ನ ತಿಳ್ಕೊಂಡು ಹೇಳ್ಬೇಕು. ಓಕೆ ಪೂರ್ವಿಕಾ, ನಿನ್ನ ಹೆಸರಿನ ಅರ್ಥ ಏನು? ನೀನು ಕೇಳ್ಕೊಂಬಂದು ಹೇಳು. ಇವತ್ತೆಲ್ಲ ನಿಮ್ ನಿಮ್ ಹೆಸರೇನಂತ ನೀವೇ ಯೋಚನೆ ಮಾಡ್ಕೊಂಡು ನಿಮ್ಮ ಹೆಸರಿನ ಅರ್ಥ ಏನು ಅಂತ ಗೂಗಲ್ಗೆ ಹೋಗ್ಬಿಟ್ಟು ಹುಡುಕಿ ಮೀನಿಂಗ್ ಆಫ್ your name ತಿಳ್ಕೊಳ್ಳಿ. ಆ ಬರುತ್ತೆ. ನಿನ್ನ ಹೆಸರೇನು? ಆ ಯಾರು ನಗ್ತಾ ಇರು ಅಂತ, ಹರ್ಷ ಇರ್ಲಿ, ಸಂತೋಷ ಇರ್ಲಿ ಅಂತ. ಹಾ, ಪ್ರತಿಯೊಂದು ಹೆಸರಿಗೂ ಒಂದು ಅರ್ಥ ಇರುತ್ತೆ, ತಿಳ್ಕೊಳ್ಳಿ, ಆಮೇಲೆ ನೋಡೋಣ. ಓಕೆ, ಈಗ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀನಿ. ನಿಮ್ಗೆ ಗೊತ್ತು ನಾನು ಪೊಲೀಸ್ ಆಫೀಸರ್ ಅಂತ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಈಗ ಫ್ರೀಯಾಗಿ ಕೇಳಬೇಕು, ಏನು ಟೆನ್ಷನ್ ಇಟ್ಕೋಬೇಡಿ. ಅಂದ್ರೆ ಅವಳ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಮೀಸೆ ಯಾಕೆ ಹೀಗಿದೆ? ನಿಮ್ಮ ಹೆಸರೇನು? ಆ? ದೀಕ್ಷಿತಾ. ದೀಕ್ಷಿತಾ ಅವರೇ, ನಿಮಗೆ ನಮ್ಮ ಮೀಸೆ ಮೇಲೆ ಯಾಕೆ ಆಸೆ ಆಗಿದೆ? ಚೆನ್ನಾಗಿಲ್ವಾ? ಪೊಲೀಸ್ ಆಫೀಸರ್ ಈ ತರ ಇರ್ಬೇಕಾ ಬೇಡವಾ? ಈಗ ಉತ್ತರ ಸಿಗ್ತಾ? Next question, D Y S P ಅಂದ್ರೆ ಏನು ಅಂತ. ಡಿ ವೈ ಎಸ್ ಪಿ ಅಂತಂದ್ರೆ Deputy Superintendent of Police. S P ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಒಂದು ಡಿಸ್ಟ್ರಿಕ್ಟ್ ಇರುತ್ತೆ. ಇದು ಸರ್ಜಾಪುರ ಬಂದು ಬೆಂಗಳೂರು ಡಿಸ್ಟ್ರಿಕ್ಟ್ಗೆ ಬರುತ್ತೆ ಪೊಲೀಸಲ್ಲಿ. ಸೊ ಅದಕ್ಕೆಲ್ಲ ಹೆಡ್ ಎಸ್ ಪಿ ಇರ್ತಾರೆ ಇಡೀ ಡಿಸ್ಟ್ರಿಕ್ಟ್ಗೆ. ಆ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಐದು ಡಿವಿಷನ್ ಮಾಡಿರ್ತಾರೆ. ಒಂದು ಡಿವಿಷನ್ಗೆ ಒಬ್ರು ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಇರ್ತಾರೆ, ಅವ್ರು ಹೆಡ್ ಇರ್ತಾರೆ. ಅವರ ಅಂಡರ್ ಅಲ್ಲಿ ಐದು ಪೊಲೀಸ್ ಸ್ಟೇಷನ್ ಇರುತ್ತೆ. ಒಂದು ಪೊಲೀಸ್ ಸ್ಟೇಷನ್ ಹೆಡ್ ಒಬ್ರು ಇನ್ಸ್ಪೆಕ್ಟರ್ ಇರ್ತಾರೆ. ಇದು ಡಿಸ್ಟ್ರಿಕ್ಟ್, ಇದು ಸರ್ಜಾಪುರ. ಇಲ್ಲಿಂದ ಮುಂದಕ್ಕೆ ಹೋದ್ರೆ ನಾವು ಎಚ್ ಎಸ್ ಆರ್ ರೋಡ್ ಬೆಳ್ಳಂದೂರ್ಗೆ, ಅದು ಬೆಂಗಳೂರು ಸಿಟಿಗೆ ಬರುತ್ತೆ. ಇದೇ ಡಿ ವೈ ಎಸ್ ಪಿನ ಅಲ್ಲಿ ಹೋದ್ರೆ ಬೆಂಗಳೂರು ಸಿಟಿನಲ್ಲಿ ಹೆಡ್ ಯಾರು ಇರ್ತಾರೆ? ಪೊಲೀಸ್ ಕಮಿಷನರ್ ಇರ್ತಾರೆ. ಸೊ ಅಲ್ಲಿ ಹೋದಾಗ ನನಗೆ post Assistant Commissioner of Police ಅಂತ. ಸೊ ಡಿ ವೈ ಎಸ್ ಪಿ ಅಂದ್ರೆ Deputy Superintendent of Police, Bengaluru City, Mangalore City, Mysuru, ಇದೆಲ್ಲ ಕಮಿಷನರೇಟ್, ಬೆಳಗಾಂ. ಇಲ್ಲಿ ಹೋದ್ರೆ ನಮ್ಗೆ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಅಂತಾರೆ, ಎ ಸಿ ಪಿ ಅಂತ. Okay, next question. ಮಕ್ಕಳಿಗೆ ಯಾಕೆ ಸೇವೆ ಮಾಡಬೇಕು ಅನ್ನೋದಲ್ಲ, ಒಂದಷ್ಟು ಜನಕ್ಕೆ ಒಂದು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂತ. My strong belief is education can change the human life and thoughts of a person ಅಂತ. ಇದನ್ನ ನಾನು ಹೇಳಿರ್ತಕ್ಕಂಥದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಒಬ್ಬ ಮನುಷ್ಯನ ಜೀವನ ಬದಲಾವಣೆ ಆಗಬೇಕು ಅಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಈಗ ನಿಮ್ಮ ಹೆಸರೇನು? ಮಿಸ್ಬಾ. ನೀವು ಮನೆಯಲ್ಲಿ ಇರ್ತೀರಾ, ಸ್ಕೂಲ್ಗೆ ಬರ್ತೀರಾ, ಹೋಗ್ತೀರಾ, ಮದುವೆ ಆಗ್ತೀರಾ? ಹೇಳಿ. Let's assume chewing gum ತಿಂತಾ ಇದ್ದೀರಾ? ಹ?
Okay, if it is, then it's a bad habit. ನೀವು ಹೋಗ್ತೀರಾ. ಅದೇ ನೀವು ಮಿಸ್ಬಾ ಪಕ್ಕದಲ್ಲಿ ಕೆ ಎ ಎಸ್ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ತಹಸೀಲ್ದಾರ್ ಆದ್ರೆ ಬರೀ ಮಿಸ್ಬಾನಲ್ಲ, ಮಿಸ್ಬಾ ಮೇಡಮ್ ಅಂತಾರೆ. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್ ಅಂತಾರೆ. ನಿಮ್ಮ ಜೀವನ ಏನಾದ್ರೂ ಇವತ್ತು ಚೇಂಜ್ ಆಗುತ್ತೆ ಅಂದ್ರೆ ನೀವೇನು ಅಚೀವ್ ಮಾಡ್ತೀರಾ, ಏನ್ ಪೋಸ್ಟ್ ಹೋಗ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿ ಹೋಗೋದಕ್ಕೆ ಒಂದು ದಾರಿ ಅಂತ ಇರ್ತಕ್ಕಂಥದ್ದು ಎಜುಕೇಶನ್ ಮಾತ್ರ. Ninety percent. In ten percent ಅಲ್ಲಿ ಸ್ಪೋರ್ಟ್ಸು, ಸಿನಿಮಾ, ಬೇರೆ ಎಲ್ಲ ಬರುತ್ತೆ. ಈ ಎಜುಕೇಶನ್ ನೀವು ಅಚೀವ್ ಮಾಡ್ಕೊಂಡು ಹೋದ್ರೆ ತಕ್ಷಣ ನಿಮ್ಮನ್ನು ಟೀಚರ್ ಅಂತ.
ಇವತ್ತು ರಾಜಲಾಂಛನ ಸರ್ಜಾಪುರ ಮತ್ತು ಶ್ರೀ ದುರ್ಗಾ ಫೌಂಡೇಶನ್ ಹಾಗೂ ಕರ್ತವ್ಯ ಫೌಂಡೇಶನ್ ಅವ್ರ ವತಿಯಿಂದ ಹೆಣ್ಮಕ್ಳಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ, ಸರ್ಜಾಪುರದಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಓದ್ತಿರ್ತಕ್ಕಂಥ ಏಯ್ತ್, ನೈನ್ತ್, ಟೆಂತ್ ಹೆಣ್ಮಕ್ಳಿಗೆ ಒಂದು ಹೈಜಿನ್ ಕಿಟ್ ಕೊಡಲಾಗಿದೆ. ಈ ಶ್ರೀ ದುರ್ಗಾ ಫೌಂಡೇಶನ್ ಅವರು ಈ ಹೈಜಿನ್ ಕಿಟ್ಗಳನ್ನ ಮಕ್ಕಳಿಗೆ ಕೊಡ್ ಮಾಡಿದ್ದಾರೆ. ರಾಜಲಾಂಛನ ಮತ್ತು ಕರ್ತವ್ಯ ಫೌಂಡೇಶನ್ ಅವರ ಸಹಯೋಗದಲ್ಲಿ ಈ ಹೈಜಿನ್ ಕಿಟ್ಗಳು ಕೊಡೋದಲ್ಲದೆ ಮಕ್ಕಳಿಗೆ ಆ, ಹೇಗೆ ಹೈಜಿನ್ ಆಗಿರಬೇಕು, ಈ ಕಿಟ್ಗಳನ್ನ ಅಥವಾ ಸ್ಯಾನಿಟರಿ ಪ್ಯಾಡ್ಗಳನ್ನು ಯಾವ ಥರ ಯೂಸ್ ಮಾಡಬೇಕು ಮತ್ತು ಯಾವ ಥರ ನಾವನ್ನ ಬಳಕೆ ಮಾಡಿ ಅವನ್ನ ಡಿಸ್ಪೋಸ್ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಯಾಕಂದರೆ ಶುಚಿತ್ವ ಎಲ್ಲ ಕಡೆನೂ ಬೇಕಾಗತ್ತೆ. ಹಾಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾವೆಲ್ಲ ಸೇರಿ ಒಂದು ಮಾಡಿದ್ದೀವಿ. ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಇಲ್ಲಿ ಬಂದು ತಾವು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, ನಿಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ನಮಸ್ತೆ. ಇವತ್ತು ನಾವು ಸರ್ಜಾಪುರ್ ಸ್ಕೂಲ್ನಲ್ಲಿ ಆ, ಮೂರು ಸಂಸ್ಥೆಗಳು ಒಟ್ಟುಗೂಡಿಕೊಂಡು, ಅಂದ್ರೆ ಶ್ರೀ ದುರ್ಗಾ ಫೌಂಡೇಶನ್ ಜೊತೆಗೆ ರಾಜಲಾಂಛನ ಮತ್ತೆ ಕರ್ತವ್ಯ ಫೌಂಡೇಶನ್, ಮೂರು ಆ, ಸಂಸ್ಥೆಗಳನ್ನು ಒಡಗೂಡಿಕೊಂಡು ನೂರ ಮೂವತ್ತಕ್ಕೂ ಹೆಚ್ಚಿನ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹೈಜೀನ್ ಕಿಟ್ ಅನ್ನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಇದರ ಹಿಂದೆ ಇರುವಂತಹ ಉದ್ದೇಶ ಇಷ್ಟೇ, ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಹೈಜೀನ್ ಕಿಟ್ ಅನ್ನು ಕೊಡೋದು ಹಾಗೂ ಅವರಿಗೆ ಅರಿವು ಮೂಡಿಸೋದನ್ನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಇವತ್ತು ನಾವು ಮಾಡಿದ್ದೀವಿ. ಧನ್ಯವಾದ.
ಸೊ ನನ್ನ ಹೆಸರು ಮಧುಶ್ರೀ ಅಂತ, ಶ್ರೀ ದುರ್ಗಾ ಫೌಂಡೇಶನಿಂದ. ಇವತ್ತು ನಾವು ಶುದ್ಧಿ ಸಂಕಲ್ಪ ಅಂತ ಒಂದು ಪ್ರೋಗ್ರಾಮ್ ಅಂಡರಲ್ಲಿ one thirty almost one thirty two ಮಕ್ಕಳಿಗೆ ಹೆಲ್ತ್ ಆ್ಯಂಡ್ ಹೈಜೀನ್ ಕಿಟ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಆ್ಯಂಡ್ ಇದಕ್ಕೆ ಸಪೋರ್ಟ್ ಮಾಡಿರೋದು ರಾಜಲಾಂಛನ ಫೌಂಡೇಶನ್ ಆ್ಯಂಡ್ ಕರ್ತವ್ಯ ಫೌಂಡೇಶನ್ ಆ್ಯಂಡ್ ರಾಜೇಶ್ ಸರ್ ಎಸ್ಪೆಷಲಿ ಅವರು ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. So thank you for the interest.